HOSADURGA ಪಟ್ಟಣದ ಯಾಲಕ್ಕಿ ನಗರದಲ್ಲಿರುವ ಕನಕ ವಿದ್ಯಾಸಂಸ್ಥೆ ಆವರಣದಲ್ಲಿರುವ ರಂಗನಾಥ ಪಿಯು ಕಾಲೇಜಿನಲ್ಲಿ SLV Teachers Development for JEE and NEET Bengaluru ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಗಂಟೆಗೆ, 9 ಗಂಟೆಗೆ, ಅದು ಸಾಟರ್ಡೆ ಮಾತ್ರ ನನಗೆ ಒಂದು 20 ಕಾಲ್ ಮಾಡಿರ್ತಾರೆ. ಹೆಂಗಾದ್ರೂ ಮಕ್ಕಳು ಬರ್ಬೇಕು ಸರ್, ಸರ್ ಈ ಪ್ರೋಗ್ರಾಮ್ ಮಾಡಬೇಕು ಸರ್. ಒಬ್ಬೊಬ್ಬರು ಒಂದೊಂದು IPS officer, ಒಂದು IAS officer, ಒಬ್ಬರು ಡಾಕ್ಟ್ರು, ಒಬ್ಬರು ಇಂಜಿನಿಯರು. ಸರ್, HOSADURGAಕ್ಕೆ ಒಂದು ದೊಡ್ಡ ಹೆಸರು ನನ್ನ.
ರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಗಳಾದ ಥಾಮಸ್ ಜಾನ್ ರೋಸ್ ಅವರು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರುಗಳಿಗೆ ವ್ಯಕ್ತಿತ್ವ ವಿಕಸನದ ಕುರಿತು ಮಾಹಿತಿ ಹಂಚಿಕೊಂಡರು. ಬಳಿಕ ಮಾತನಾಡಿದ ಥಾಮಸ್ ಅವರು, ಮಕ್ಕಳು ಕಾರ್ಯನಿರ್ವಹಿಸಲು ಮಾನಸಿಕ ಸಮತೋಲನ ಅತ್ಯಗತ್ಯ. ಯೋಗ ಮಾಡುವುದರಿಂದ ಇದನ್ನು ಸಾಧಿಸಬಹುದು. ಅಹಂಕಾರ ಎಂಬುದನ್ನು ತೊಡೆದು ಹಾಕಬೇಕು. ವ್ಯಕ್ತಿತ್ವ ವಿಕಸನಕ್ಕೆ ಪರಿಶ್ರಮದ ಅವಶ್ಯಕತೆ ಇದೆ. ಸಕಾರಾತ್ಮಕ ಚಿಂತನೆ, ಅಭಿಪ್ರಾಯ ಹಂಚಿಕೊಳ್ಳುವಿಕೆ, ಹಾಸ್ಯ ಪ್ರಜ್ಞೆ, ಕಲಿಯುವ ಆಸಕ್ತಿ ಇರಬೇಕೆಂದು ತಿಳಿಸಿದರು.
ನಿಮ್ಮ ಲೈಫಲ್ಲಿ ನೀವು ನೋಡಿರಲ್ಲ ಅಂಥ ಎನರ್ಜಿ. ಈ ಎಂಟೈರ್ ಬಿಲ್ಡಿಂಗು ನನಗೆ ದಯಾನಂದ್ ಸರ್ ಆಮೇಲೆ ಕೃಷ್ಣಮೂರ್ತಿ ಸರ್ ನನಗೆ ಹೇಳಲೇಬೇಕು, ಏನ್ರಿ ನೀವು ಬಂದ್ಬಿಟ್ಟು ಪಿಲ್ಲರ್ಸ್ ಎಲ್ಲ ಶೇಕ್ ಮಾಡ್ಬಿಟ್ಟು ಹೋಗ್ಬಿಟ್ರಲ್ಲ, ಇನ್ನೊಂದು ಬಿಲ್ಡಿಂಗ್ ಕಟ್ಬೇಕು ನಾವು ಅಂದಂಗೆ ಹಂಗಿರುತ್ತೆ ನನಗೆ. ಕಾಂತಾರ ಕ್ಲೈಮ್ಯಾಕ್ಸ್ ಏನಿದೆ ನೋಡಿದೀರಾ? ಅದೇ ಥರ ಎಲ್ಲರೂ ಆಗಬೇಕು. ನಾನು ಮೈಕ್ ಬಿಟ್ಟು ಅಲ್ಲಿ ಬರ್ತೀನಿ, ನಿಮ್ಮ ವಾಯ್ಸ್ ಭಯಂಕರ ಇರಬೇಕು, ನಿಮ್ಮ ಎನರ್ಜಿ. ಎಸ್ 70 ಇದೆಯಲ್ಲ ಗಾಡಿ, 80 ಹೋಗ್ತಾನೆ ಇಲ್ಲ, 100 ಯಾವಾಗ ಹೋಗೋದು? ಎಸ್, ಇವಾಗ 80 ಬಂದೈತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ 100 ಬರುತ್ತೆ. ಓಕೆ, ಸೊ ನಾನು ಮನ್ಸಾರೆ ಕೃಷ್ಣಮೂರ್ತಿ ಸರ್ ಹೇಳಿದ್ನ ನಾನು ತುಂಬ ಅದನ್ನ ನಾನು ಓಕೆ ಅಂತ ಹೇಳ್ತೀನಿ. That is true. ಏನಂದ್ರೆ ಬ್ಯಾಂಗ್ಳೂರಲ್ಲಿ ಸಿಗೋದು ಮಂಗಳೂರಲ್ಲಿ ಸಿಗೋ ಪ್ರೋಗ್ರಾಮ್ಗೆ ನಿಮಗೆ ಇಲ್ಲಿ ತಗೊಬಂದಿದ್ದಾರೆ. ಅದಕ್ಕೆ ಕೃಷ್ಣಮೂರ್ತಿ ಸಾರು ಒಂದು ರೀಸನ್. ಇಲ್ಲ ಅಂದಿದ್ರೆ ಇಂಥ ಪ್ರೋಗ್ರಾಮ್ ಇಂಥ ಜಾಗದಲ್ಲಿ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹೊಟ್ಟೆ ಅಬ್ಡಮನ್ ಹೆಂಗ್ ಬರ್ಬೇಕಂದ್ರೆ ಬಾಡಿನ ಎಸ್ ಅನ್ನೋದು ಈ ರೂಮಲ್ಲಿ ಒಂದು ವೈಬ್ರೇಷನ್ ಬರ್ಬೇಕು ನಿಮಗೆ. ಆ ವೈಬ್ರೇಷನ್ ಬಂತು ಅಂದ್ರೆ ನೆಗೆಟಿವ್ ಎನರ್ಜಿ ಓಡೋಗುತ್ತೆ. 2 ಅವರ್ಸ್ ಬಾಹುಬಲಿ ಮೂವಿ ಏನಿಲ್ಲ. ಹೆಂಗ್ ನಿಮ್ಮನ್ನ ಡೈವರ್ಟ್ ಮಾಡಿ, ನಿಮ್ಮನ್ನ ಕಟಿಂಗ್ ಮಾಡಿಸಿ, ನಿಮ್ಮನ್ನ ಏನೇನೋ ಮಾಡಿಸಿ, ನಿಮ್ಮನ್ನ ಅಡಿಕ್ಟ್ ಮಾಡಿಸಿ, ಕೊನೆಗೆ ತಗೊಂಡು ಹೋಗಿ ನಿಮ್ಮನ್ನ IAS IPS office chair ಕುಂಡಿಸಲ್ಲ, ಎಲ್ಲ ಡೈವರ್ಟ್ ಮಾಡಿ ತಗೊಂಡು ಹೋಗಿ ನಿಮಾನ್ಸ್ ಹಾಸ್ಪಿಟಲ್ ಕುಂಡಿಸ್ತಾರೆ. ನಿಮಾನ್ಸ್ ಹಾಸ್ಪಿಟಲ್ ಏನು? ಮಾನಸಿಕ ಮೆಂಟಲ್ ಹಾಸ್ಪಿಟಲ್. ಸೂಪರ್ ಕಂಡ್ರಲ್ಲ. ಹೇಳಿದ ತಕ್ಷಣ ಹೆಂಗ ಅನ್ಸುತ್ತೆ, ಅಪ್ಪ ಕ್ಲಿಯರ್, ವೆರಿ ಗುಡ್. ಸುಳ್ಳು ಹೇಳ್ತಲ್ಲ, 1960ಯಲ್ಲಿ ನಿಮಾನ್ಸ್ ಹಾಸ್ಪಿಟಲ್ ಜಸ್ಟ್ 1 ಏಕರಲ್ಲಿ ಎಷ್ಟು, ಇವಾಗ ಆಲ್ಮೋಸ್ಟ್ 100 ಎಕರೆ ಮಾಡೋರೆ. ಇನ್ನೊಂದು 200 ಎಕರೆ ತಗೋಬೇಕಂತ ಪ್ಲಾನ್ ಮಾಡ್ತಿದ್ದಾರೆ. ಯಾರ ನಂಬಿಕೆ? ನಮ್ಮ ಮೇಲಿರೋ ನಂಬಿಕೆ. ಸೊ ನಾವು ಅದರಿಂದ ತಪ್ಪಿಸ್ಕೊಂಡು ಇವ್ರಿಗೆಲ್ಲ ನ್ಯಾಯ ಪಡಿಬೇಕಂದ್ರೆ ಫಸ್ಟ್ ನಿಮ್ಮಲ್ಲಿ ಇರಬೇಕಾಗಿರೋದು ಗುರಿ. ಮತ್ತ ಏನೋ ಒಂದು ಗುರಿ, ನಾನು ದೊಡ್ಡವನಾಗ್ಬೇಕು. ಇಲ್ಲಿದ್ದಾರಲ್ಲ ಇವರೆಲ್ಲ ದೊಡ್ಡವರೇ, ಇವರಲ್ಲಿರೋದು ಏನೋ ಒಂದು ತಗೊಳ್ಳಿ, ಎಲ್ಲೋ ಒಂದು ಹೀರೋನ ಕ್ರಿಯೇಟ್ ಮಾಡ್ತಾ ಇರ್ಬೇಕು. Is it possible? ಈ ಎನರ್ಜಿ ನಾನು ಒಪ್ಪೋದೇ ನೋಡಿ, ಡೌನ್ ಆಗ್ತೀನಿ, ನಾನು ಒಪ್ಪೋದಿಲ್ಲ. Is it possible? ಇವಾಗ ಯಾವಾಗ 95 98 ಬಂದಾಗ ಇಲ್ಲಿ ಒಂದು ವೈಬ್ರೇಷನ್ ಎಕೋ ಕೇಳಿಸ್ತಾ ನಿಮಗೆ. ಒಂದೊಂದು ಎಸ್ಗೂ ನೋಡಿ ಎಕೋ ಎಕೋ ಅಂದ್ರೆ ಏನರ್ಥ ಗೊತ್ತಾ? ಈ ಪ್ರಪಂಚ ನಿಮ್ಗೆ ರೆಸ್ಪಾಂಡ್ ಮಾಡ್ತಾ ಇದೆ. ಏನ್ ಮಾಡ್ತಾ ಇದೆ? ಮತ್ತ ಮನ್ಸಾರ ಹೇಳ್ತೀನಿ ಕಣ್ರೋ, ನಿಮ್ಮ ಗುರಿಗೋಸ್ಕರ ನೀವು ಒಬ್ಬರೇ ಓಡಿದ್ರು ತೊಂದರೆ ಇಲ್ಲ. ನೀವು 100% ಓಡಿದ್ರೆ ನಿಮಗೆ ನಿಮ್ಮ ಅಪ್ಪ ಅಮ್ಮ, ಟೀಚರ್ಸು ಯಾರೋ ಯಾರೋ ನಿಮಗೆ ಬಂದ್ಬಿಟ್ಟು ಅವಾರ್ಡ್ ಗಿವಾರ್ಡ್ ಕೊಡಂಗಿಲ್ಲ. ಈ ಪ್ರಪಂಚ ಎಸ್ ಎಸ್ ಅಂತ ಹೇಳ್ತಾನೆ ಇರುತ್ತೆ. ಏನಾದ್ರು ಕಾನ್ಫಿಡೆನ್ಸ್ ಜಾಸ್ತಿ ಅಂದ್ರೆ ಏನು, ಮನೇಲಿ ಈಗೋ ಫೈಟ್ ಜಾಸ್ತಿ ಇದೆ ಅಂತ ಅರ್ಥ. ನೀನಾ ನಾನು ಅಂತ ಇದೆ ಅಂತ. ಕರೆಕ್ಟಮ್ಮ ಬಂತ ಪಾಯಿಂಟು. ನೆಕ್ಸ್ಟು ಅಮ್ಮ, ನೀವೊಬ್ಬರೇ ನಿಮ್ ಕಡೆ ಇರೋದನ್ನ ಒಪ್ಕೊಂಡ್ರಿ, ನೀವೊಬ್ಬರೇ ನನ್ ಕಡೆ ಮಿಸ್ಟೇಕ್ ಇದೆ, ನೀವೊಬ್ಬರೇ ಏನಂದ್ರೆ ತಂದೆ ತಾಯಿ ನಾವು ಓದಿಲ್ಲಪ್ಪ, ಸೊ ನಮಗೆ ಏನ್ ಮಾಡ್ತಾರೆ, ನಮ್ಗೇನು ಗೊತ್ತಿಲ್ಲ ಅಂದಾಗ ಅವ್ರನ್ನ ಇನ್ನೂ ಹೆಚ್ಚಾಗಿ ತಗೋಬರಕ್ ಆಗೋದಿಲ್ಲ, ಅವ್ರು ಯಾಮರ್ಸೋಕ್ಕೂ ಚಾನ್ಸಸ್ ಇದೆ. ಆಯ್ತು. ಆಮೇಲೆ ಪೇಷನ್ಸ್ ಕಡಿಮೆ, ಅವರು ಒಪ್ಕೊಂಡ್ಬಿಟ್ರು. ಯಾರಿಗೆ ಮಕ್ಕಳಿಗೆ ಪೇಷನ್ಸ್ ಕಡಿಮೆ ಅಂದಾಗ ಏನಾಗ್ತಾಯ್ತು, ಅವರು ಅಷ್ಟೇ. ಇವಾಗ ಸಿಂಪಲ್ ಆಗಿ ನಿಮ್ಗೆ ಹೇಳ್ತೀನಿ, ನಾನು ಒಂದು ಹೇಳಿದ್ರೆ ನೀವು ಬೇಜಾರು ಮಾಡ್ಕೊಳತ್ತಾನೆ.
ಬಳಿಕ ಕನಕ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರು ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ರಾಷ್ಟ್ರೀಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯನ್ನ ಕರೆಸಿ ಅವರಿಂದ ತಮ್ಮ ವಿದ್ಯಾಭ್ಯಾಸಕ್ಕೆ ಮತ್ತು ಭವಿಷ್ಯಕ್ಕೆ ಅನುಕೂಲವಾಗುವಂತೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾಲೇಜುಗಳಲ್ಲಿಯೂ ಇಂತಹ ವಿಶೇಷ ಕಾರ್ಯಕ್ರಮಗಳು ನಡೆಯುವುದಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ದಿನ ಮೊಟ್ಟ ಮೊದಲನೇದಾಗಿ ನಿಮಗೆ ಒಂದು ರಾಷ್ಟ್ರೀಯ ಮಟ್ಟದ ರಿಸೋರ್ಸ್ ಪರ್ಸನ್ ಬಂದು ನಿಮ್ಮೆಲ್ಲರನ್ನೂ ಸಹ ಯಾವ ರೀತಿ ಮುಂದುವರಿಬೇಕು, ಯಾವ ರೀತಿ ಬೆಳವಣಿಗೆ ಆಗಬೇಕು ನಿಮ್ಮದು, ಮುಂದೆ ನೀವು ಯಾವ ಯಾವ ಎಕ್ಸಾಮ್ಗಳನ್ನ ಯಾವ ಯಾವ ರೀತಿ ಪಾಸ್ ಮಾಡಬೇಕು, ಇನ್ನು ಇತರೆ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ನಿಮ್ಮ ಹತ್ರ ಚರ್ಚೆ ಮಾಡಿ ಮಾಡಲಿಕ್ಕೆ ಇವತ್ತು ಥಾಮಸ್ ಅವ್ರನ್ನ ರಾಷ್ಟ್ರೀಯ ಮಟ್ಟದ ಒಬ್ಬ ರಿಸೋರ್ಸ್ ಪರ್ಸನ್ ಕರೆಸಿದ್ದಾರೆ. ಇದು ನಿಜಕ್ಕೂ ಎಲ್ಲ ಕಾಲೇಜಲ್ಲೂ ಈ ಥರ ಫೆಸಿಲಿಟಿ ಸಿಕ್ಕೋದಿಲ್ಲ. ಇದನ್ನು ನಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಏನು ಹೈದರಾಬಾದ್, ಬೆಂಗಳೂರು, ದಾವಣಗೆರೆ, ಮಂಗಳೂರು ಅಲ್ಲಿ ಸಿಗ್ತಕ್ಕಂಥ ವಿದ್ಯಾಭ್ಯಾಸ ಇಲ್ಲಿ ಸಿಕ್ಕಲಿ ಅಂತ ನನ್ನ ದೃಷ್ಟಿ ಒಳಗೆ ಸನ್ಮಾನ್ಯ ನಮ್ಮ ದಯಾನಂದ್ ಸರ್ ಕರೆಸಿದ್ದಾರೆ. ಅವರಿಗೆ ಒಂದು ಚಪ್ಪಾಳೆ ಮುಖಾಂತರ ನೀವು welcome. ಇವತ್ತಿನ ದಿನ ಏನು ಪ್ರಾರಂಭ ಆಯಿತೋ ನಿಮ್ಮ ಒಂದು ಮುಂದೆ ನಿಮ್ಮ ಭವಿಷ್ಯದಲ್ಲಿ ಉಜ್ವಲವಾಗಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಅವರು ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಅವರು ನಿಮಗೆ ಇದನ್ನು ಕೊಡ್ತಾ ಇದ್ದಾರೆ. ಅದು ನಿಜಕ್ಕೂ ಶ್ಲಾಘನೀಯ. ಇವತ್ತು ಬಂದಿರತಕ್ಕಂಥ ಸನ್ಮಾನ್ಯ ಥಾಮಸ್ ಇರ್ಬೋದು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ PU staffs ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೀವು ನಿಮ್ಮ ಮಕ್ಕಳು ನಿಮಗೆ ಹುಡುಗರಿಗೆ ಹೆಚ್ಚಿನ ಒಂದು ವಿಷಯ ಸಿಕ್ಕಲಿ, ಹೆಚ್ಚಿನ ಇನ್ಫಾರ್ಮೇಷನ್ ಸಿಕ್ಕಲಿ, ನೀವೆಲ್ಲ ಅದ್ರ ಉಪಯೋಗ ತಗೊಂಡು ಮುಂದೆ ಇಡೀ ನಮ್ಮ ಜಿಲ್ಲೆಗೆ ನಂಬರ್ 1 ಕಾಲೇಜ್ ಆಗೋ ರೀತಿಯಲ್ಲಿ ನೀವು ಓದಬೇಕಾಗುತ್ತೆ. ಗೊತ್ತಾಯ್ತಾ? ಮುಂದೆನೂ ಸಹ ಪ್ರಾರಂಭದಲ್ಲೇ ನಿಮಗೆ ಈ ಥರ ಬೇಸಿಕ್ ಮೆಟ್ಲುಗಳನ್ನು ಹಾಕಿ ಕೊಡ್ತಾ ಇರೋದು. ಈ ಬೇಸಿಕ್ಕನ್ನು ನೀವು ಉಪಯೋಗಿಸ್ಕೊಂಡು ಅದನ್ನು ಮಾಡಬೇಕು. ಈಗೆಲ್ಲ ಟೀಚರ್ಸು ಇವತ್ತು ಆಳ್ವಾದಿಂದ ಬಂದಿರೋರು ಇದ್ದಾರೆ, ಎಕ್ಸ್ಪರ್ಟ್ ಕಾಲೇಜಿಂದ ಬಂದಿರೋರು ಇದ್ದಾರೆ, ಆಮೇಲೆ ದೊಡ್ಡದು 15 ವರ್ಷ 20 ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲೇನು ಯಾರೂ ಸಹ ಸುಮ್ಮನೆ ಬಂದು ಪಾಠ ಮಾಡಿ ಹೋಗ್ತಾರೆ ಅನ್ನೋ ಅಂತಾರಲ್ಲ, ನಿಮ್ಮನ್ನೆಲ್ಲರನ್ನೂ ಒಂದು ಅತ್ಯುತ್ತಮ ಗುಣಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಬಂದಿರತಕ್ಕಂಥವ್ರು. ಇದರಲ್ಲಿ ಐಗಿರಿ ಸ್ಕೂಲ್ನ 10ನೇ ಕ್ಲಾಸ್ ಮಕ್ಕಳು ಬರ್ತಿದ್ದಾರೆ. ಮುಂದೆ ಅವರು ಇಲ್ಲಿ ಬರೋರಿದ್ದಾರೆ. ಅವ್ರದ್ದು ಉಪಯೋಗವನ್ನು ಇವತ್ತು ನೀವು ಸಹ ಪಡ್ಕೊಳ್ರಿ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಕನಕ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ವೀಣಾ ಕೃಷ್ಣಮೂರ್ತಿ, ರಂಗನಾಥ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮಾರುತಿ ಐಗಿರಿ, ಶಾಲೆಯ ಪ್ರಾಂಶುಪಾಲ ಟಿ ಸ್ವಾಮಿ ಹಾಗೂ ರಂಗನಾಥ ಪಿಯು ಕಾಲೇಜಿನ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಭಾಗವಹಿಸಿದ್ರು.